ಮಾನ್ಯ siddaramaiahನವರೇ, ನೀವು ನನ್ನ ನರೇಂದ್ರ ಮೋದಿಯವರ ಭುಜದ ಮೇಲೆ ಕೈ ಹಾಕ್ಬೋದು, ಹೆಗಲ ಮೇಲೆ ಬೇಕಾದ್ರೂ ಕೈ ಹಾಕ್ಬೋದು. ನನ್ನ ನರೇಂದ್ರ ಮೋದಿಯವರು ಯಾವುದೇ ಕಾರಣಕ್ಕೂ ಎಂದಿಗೂ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಯಾವುದೇ ರೀತಿಯಾದಂಥ ಅಹಂಕಾರವನ್ನು ತೋರಿಸೋದಿಲ್ಲ, ದುರಹಂಕಾರದಿಂದ ನಡ್ಕೊಳ್ಳೋದಿಲ್ಲ. ನಿಮಗೆ ತುಂಬ ತುಂಬ ಚೆನ್ನಾಗಿ ವ್ಯತ್ಯಾಸ ಗೊತ್ತಾಗಬೇಕು ಅಂದರೆ siddaramaiahನವರೇ ಒಮ್ಮೆ ಒಂದೇ ಒಂದು ಬಾರಿ ನಿಮ್ಮದೇ ಪಕ್ಷದಲ್ಲಿರುವಂತಹ ನಿಮ್ಮ ಹೈಕಮಾಂಡ್ ಭುಜದ ಮೇಲೆ, ಹೆಗಲ ಮೇಲೆ ಕೈ ಹಾಕಿ ನೋಡಿ, ನಂತರ ನಿಮಗೆ ತುಂಬ ತುಂಬ ಚೆನ್ನಾಗಿ ಅರ್ಥವಾಗುತ್ತೆ ನರೇಂದ್ರ ಮೋದಿಯವರಿಗೂ ಹಾಗೆ ನಿಮ್ಮ ಹೈಕಮಾಂಡ್ಗೂ ಇರುವಂತಹ ವ್ಯತ್ಯಾಸ ಏನು ಅಂತ. ನನ್ನ ನರೇಂದ್ರ ಮೋದಿಯವರು ನಿಮಗೆ ತಲೆಯನ್ನ ಬಾಗಿಸಿ ನಮಸ್ಕರಿಸಿ ಗೌರವವನ್ನು ಸೂಚಿಸಿದ್ದು ಯಾರೋ ಮತ್ತೊಬ್ಬರಿಗೆ ಹೆದರಿಕೊಂಡು ಅಥವಾ ಇನ್ನೊಬ್ಬನಿಗೆ ಭಯವನ್ನ ಪಟ್ಟು ಅಲ್ಲ. ನಿಮ್ಮದೇ ಪಕ್ಷದಲ್ಲಿರುವಂತಹ ನಿಮ್ಮ ಕಾರ್ಯಕರ್ತರೇ, ನಿಮ್ಮ ಅಭಿಮಾನಿಗಳೇ ಹೇಳ್ತಾರೆ, ನೋಡ್ರು siddaramaiahನವರ ಮುಂದೆ ನರೇಂದ್ರ ಮೋದಿ ಅದು ಹೇಗೆ ತಲೆಯನ್ನ ಬಾಗಿಸಿಕೊಂಡು ನಿಂತಿದ್ದಾರೆ ಅಂತ. ನರೇಂದ್ರ ಮೋದಿಯವರು ತಲೆಯನ್ನ ಬಾಗಿಸಿ ನಿಮ್ಮ ಮುಂದೆ ನಿಮಗೆ ನಮಸ್ಕರಿಸಿ ಗೌರವವನ್ನು ಸೂಚಿಸಿದ್ದು ಇದು ಈ ನೆಲದ ಗುಣ, ಇದು ನಮ್ಮಲ್ಲಿರುವಂತಹ ಸಂಸ್ಕೃತಿ, ನರೇಂದ್ರ ಮೋದಿ ಕಲಿತುಕೊಂಡಿರುವಂತಹ ಸಂಸ್ಕಾರ, ಅವರಲ್ಲಿರುವಂತಹ ಗುಣಗಳು ಇದು. ನನ್ನ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಒಳ್ಳೆ ರೀತಿಯಾದಂತಹ ಸರಿಯಾದಂತಹ ಗೌರವವನ್ನು ನೀಡ್ತಾ ಇದ್ದಾರೆ. ನನ್ನ ನರೇಂದ್ರ ಮೋದಿ ಯಾವತ್ತಿಗೂ ಎಂದಿಗೂ ಪಕ್ಷ ಭೇದ ಭಾವವನ್ನು ಮಾಡಲಿಲ್ಲ. ಈ ದೇಶದಲ್ಲಿರುವಂತಹ ಎಲ್ಲ ಮುಖ್ಯಮಂತ್ರಿಗಳನ್ನು ಒಂದೇ ರೀತಿಯಾಗಿ ನೋಡಿದಂಥವರು, ವೈಯಕ್ತಿಕವಾಗಿ ಹಾಗೆ ರಾಜಕೀಯವಾಗಿಯೂ ಸಹ ಅವರು ಎಂದಿಗೂ ಭೇದ ಭಾವವನ್ನು ಮಾಡಲಿಲ್ಲ, ಎಲ್ಲರ ಜೊತೆ ಒಂದೇ ರೀತಿಯಾಗಿ ನಡೆದುಕೊಂಡಂಥವರು. ಆದರೆ ಮುಖ್ಯಮಂತ್ರಿಗಳೇ siddaramaiahನವರೇ, ನೀವೇನೆ ನಿಮ್ಮ ಪಕ್ಷದವರೇನೆ ನನ್ನ ಪ್ರಧಾನಮಂತ್ರಿಯವರನ್ನ, ನನ್ನ ನರೇಂದ್ರ ಮೋದಿಯವರನ್ನ ನೀವೇನೆ ಚೌಕಿದಾರ್ ಅಂತ ಕರೆದ್ರಿ, ಚಾಯ್ವಾಲ ಅಂತ ಕರೆದ್ರಿ, ಸಾವಿನ ವ್ಯಾಪಾರಿ ಅಂತ ಕರೆದ್ರಿ, ಬೇರೆ ಬೇರೆ ರೀತಿಯಾಗೆಲ್ಲ ಟೀಕೆಗಳನ್ನ ಮಾಡಿದ್ರಿ. ನರೇಂದ್ರ ಮೋದಿಯವರ ವೈಯಕ್ತಿಕ ವಿಚಾರಗಳನ್ನೆಲ್ಲ ತೆಗೆದುಕೊಂಡ್ರಿ, ಸಾರ್ವಜನಿಕ ವೇದಿಕೆಗಳಲ್ಲೆಲ್ಲ ವೈಯಕ್ತಿಕ ವಿಚಾರಗಳನ್ನೆಲ್ಲ ತೆಗೆದುಕೊಂಡು ಟೀಕೆಯನ್ನ ಮಾಡಿದ್ರಿ. ನರೇಂದ್ರ ಮೋದಿಯವರು ಎಂದಿಗೂ ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ತೆಗೆದುಕೊಂಡು ಟೀಕೆಯನ್ನ ಮಾಡಲಿಲ್ಲ. ರಾಜಕೀಯವಾಗಿ ಏನು ಮಾತಾಡಬೇಕು, ಎಷ್ಟು ಮಾತನಾಡಬೇಕು, ರಾಜಕೀಯವಾಗಿ ಏನೆಲ್ಲ ಉತ್ತರವನ್ನು ಕೊಡಬೇಕು ಅಷ್ಟು ಮಾತ್ರ ನೀಡಿದ್ರು. ಅದು ಏತಕ್ಕಾಗಿ siddaramaiahನವರೇ? siddaramaiahನವರೇ, ನನ್ನ ನರೇಂದ್ರ ಮೋದಿಯವರು ಬೆಂಗಳೂರಿಗೆ ಬಂದಿದ್ದಾಗ ಅವರನ್ನು ಸ್ವಾಗತವನ್ನು ಕೋರುವಂತಹ ಸಮಯದಲ್ಲಿ ಎಲ್ಲರೂ ಎದ್ದು ನಿಂತು ಅವರಿಗೆ ಗೌರವವನ್ನು ಸೂಚಿಸಿ ಅವರಿಗೆ ಸ್ವಾಗತವನ್ನು ಕೋರಿದ್ರು. ಆದರೆ ನೀವೊಬ್ಬರು ಮಾತ್ರ ನೀವೊಬ್ಬರು ಮಾತ್ರ ಎದ್ದು ನಿಂತು ಅವರಿಗೆ ಗೌರವವನ್ನು ಸೂಚಿಸ್ತಿಲ್ಲ, ಸ್ವಾಗತವನ್ನು ಕೋರಲಿಲ್ಲ. ಮಾನ್ಯ siddaramaiahನವರೇ, ನೀವು ನರೇಂದ್ರ ಮೋದಿ ಅವರಿಗೆ ಸ್ವಾಗತವನ್ನು ಕೋರೋದು ಬೇಕಾಗಿರಲಿಲ್ಲ. ಅವರ ಬೆಲೆ ಏನು, ಅವರ ಅರ್ಹತೆ ಏನು, ಅವರ ಯೋಗ್ಯತೆ ಏನು ಎಂಬುವಂತಹದ್ದು ಪ್ರಪಂಚದಲ್ಲಿರುವಂತಹ ಎಲ್ಲ ನಾಯಕರುಗಳಿಗೂ ಗೊತ್ತು, ಎಷ್ಟೋ ಎಷ್ಟೋ ಪ್ರಭಾವಿ ವ್ಯಕ್ತಿಗಳಿಗೆಲ್ಲ ಗೊತ್ತು, ದೊಡ್ಡ ದೊಡ್ಡ ನಾಯಕರುಗಳಿಗೆಲ್ಲ ಗೊತ್ತು ನರೇಂದ್ರ ಮೋದಿಯವರ ಅರ್ಹತೆ ಯೋಗ್ಯತೆ ಏನು ಅಂತ.
ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಗೌರವವನ್ನು ಸೂಚಿಸಬೇಕಾಗಿದ್ದಂತಹದ್ದು ಆ ಪ್ರಧಾನಮಂತ್ರಿಯ ಹುದ್ದೆಗೆ, ಆ ಸ್ಥಾನಕ್ಕೆ ಗೌರವವನ್ನು ಸೂಚಿಸಬೇಕಾಗಿತ್ತು. ಅದು ಏತಕ್ಕಾಗಿ ಸಿದ್ದರಾಮಯ್ಯನವರೇ? ಸಿದ್ದರಾಮಯ್ಯನವರೇ, ಅಧಿಕಾರ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಹ್ಮ್ ಈ ಗೌರವ ಅನ್ನುವಂತಹದ್ದು ಶಾಶ್ವತವಾಗಿ ಉಳಿಯುವಂತಹದ್ದು. ನಾವು ಇದ್ದಾಗ, ನಾವು ಹೋದ ನಂತರವೂ ಸಹ ನಾವು ಏನು ಸಂಪಾದನೆ ಮಾಡೋದು ಅನ್ನೋದು ಉಳ್ಕೊಳ್ಳುತ್ತೆ. ಸಿದ್ದರಾಮಯ್ಯನವರೇ, ಇಂತಹದ್ದನ್ನು ಅರ್ಥವನ್ನ ಮಾಡ್ಕೊಳ್ಳಿ. ನೀವು ಓದಲಿ ಬಂದಲಿ ಯಾವಾಗಲೂ ಹೇಳ್ತಿರ್ತೀರ, ಹಿಂದುಳಿದಿಂದ ಹಿಂದುಳಿದ ಸಮುದಾಯದಿಂದ ಬಂದಿರುವಂತಹವನು ಒಬ್ಬ ಮುಖ್ಯಮಂತ್ರಿ ಆಗ್ಬಿಡೋದೇನೆ ಅಂತ ಎಲ್ಲರಿಗೂ ಅಸೂಯೆ, ಅದಕ್ಕೋಸ್ಕರ ನನ್ನನ್ನು ನೋಡಿದ್ರೆ ಈ ರೀತಿಯಾಗಿ ಕಾಣ್ತಾರೆ, ಆ ರೀತಿಯಾಗಿ ಕಾಣ್ತಾರೆ ಅಂತ. ಪ್ರಧಾನಮಂತ್ರಿಗಳು ಅದೇ ರೀತಿಯಾಗಿ ತಾನೆ, ನರೇಂದ್ರ ಮೋದಿ ಅವರನ್ನು ಅವರೂ ಹಿಂದುಳಿದ ಸಮುದಾಯದಿಂದ ಬಂದಿರೋರು ತಾನೆ. ನೀವೇ ಗೌರವವನ್ನು ಕೊಡಲಿಲ್ಲ ಅಂದ್ರೆ ಮತ್ತೆ ಯಾರು ಕೊಡ್ತಾರೆ? ಹ್ಮ್ ಏನೋಪ್ಪ, ಇಂಥವನ್ನ ಅರ್ಥವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ನಮ್ಮ ನರೇಂದ್ರ ಮೋದಿ, ನನ್ನ ನರೇಂದ್ರ ಮೋದಿ, ನಾನೊಬ್ಬ ನರೇಂದ್ರ ಮೋದಿ ಅಭಿಮಾನಿ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನ ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.